ಪೂಜ್ಯ ಕಾವಂದ್ರು ಮಾತೃಶ್ರೀಯವರ ಜೊತೆಗೆ ಗೃಹಸ್ಥಾಶ್ರಮ ಪ್ರವೇಶ ಮಾಡಿದ್ದು 1972. ಸಾಮೂಹಿಕ ವಿವಾಹ ಆದದ್ದು 1972. ಪುರಾಣ ವಾಚನ ಪ್ರವಚನ ಆರಂಭ ಆದ್ದು 1972. ಆ 1972ಕ್ಕೆ ಏನೋ ವಿಶಿಷ್ಟತೆ ಉಂಟು. ಇದರ ಸುವರ್ಣ ಸಂಭ್ರಮ. ಈ ದಂಪತಿಗಳು ಇಂತಹ ಸಂಗತಿಗಳಿಗೆ ಸೇವಾ ಪ್ರಕಲ್ಪವನ್ನು ದೀಪಸ್ತಂಭವಾಗಿಸಿ ಸಮಗ್ರ ಸಮಾಜಕ್ಕೆ ಬೆಳಕನ್ನು ಕೊಟ್ಟ ಹೈ ಮಾಸ್ಕ್ ಲೈಟ್ಗಳದು. ಒಂದು ಸಾಮೂಹಿಕ ವಿವಾಹದ ಕಲ್ಪನೆ ಬರಬೇಡ, ಒಂದು ಪುರಾಣ ವಾಚನ ಪ್ರವಚನದ ಕಲ್ಪನೆ ಬರಬೇಡ. 2 ತಿಂಗಳು, ಒಂದು ದಿವಸ ಒಂದು ವಾರ ಅಲ್ಲ. ಅನೇಕ ಪ್ರಥಮಗಳು ಶ್ರೀ ಕ್ಷೇತ್ರದಲ್ಲಿದೆ. ಸಾಮೂಹಿಕ ವಿವಾಹ ನರಿಶಂತನ ಕಾಲದಲ್ಲಿ ಆಗಿದೆ, ಸತ್ಯಯುಗದಲ್ಲಿ. ಇದು ಪುರಾಣಗಳಲ್ಲಿ ಬರ್ತದೆ. ಸಾಮೂಹಿಕ ವಿವಾಹಕ್ಕೆ ಡೊನೇಷನ್ ಮಾಡಿದ್ದು ಬರ್ತದೆ. ಸಾಮೂಹಿಕ ವಿವಾಹಕ್ಕೆ ಕೃತಯುಗದ ಹಿನ್ನೆಲೆ ಉಂಟು, ಆಗಿದೆ. ಆ ಕಾರಣದಿಂದ ಅನೇಕ ಪ್ರಥಮಗಳು. ಧರ್ಮಸ್ಥಳದ ಸೇವಾ ಪ್ರಕಲ್ಪಗಳು ಬರೇ ಸೇವೆ ಅಲ್ಲ, ಅದು ತ್ಯಾಗದ ಸ್ವರೂಪದ ಸೇವೆ. ಆ ಸೇವೆ ಅಂದರೆ ಅದು ಇಡೀ ಸಮಾಜದ ಜನ ಸಾಮಾನ್ಯರನ್ನು ಜನ ಮಾನ್ಯರನ್ನಾಗಿಸುವ ಸೇವೆ. ಎಷ್ಟು ಕುಟುಂಬಗಳು, 40-50 ಸಾವಿರ ಸಿಬ್ಬಂದಿಗಳು, ಎಷ್ಟು ಕುಟುಂಬಗಳಿಗೆ ಆಧಾರ. ವಾತ್ಸಲ್ಯ ಎಂಬ ಕಿಟ್ ಕೊರೋನಾ ಸಂದರ್ಭದಲ್ಲಿ ಬಡವರ ಮನೆಯ ಅಡುಗೆ ಕೋಣೆಯವರೆಗೆ ಅವರ ಸಹಾಯ ಹೋಗಿದೆ ಅಂತ ಮಾತೃಶ್ರೀಯವರದ್ದು.
ನಿಶೇಷವಾಗಿ ಹೋಗುತ್ತಿರುವಂತಹ ತಾಳೆಗರಿಗಳ ಓಲೆಗಳನ್ನು ಹುಡುಕಿ ಸಂಗ್ರಹಿಸಿ ಅದಕ್ಕೆ ಕಾಯಕಲ್ಪ ಕೊಟ್ಟು ಏನು ಕೊಡುಗೆ ಆಗಿದೆ. ಅತ್ಯಂತ ಶ್ರೇಷ್ಠ ವೇದ ಸಾಹಿತ್ಯಗಳು, ಪುರಾಣ ಸಾಹಿತ್ಯಗಳು, ಶ್ರುತಿ ಸ್ಮೃತಿಯ ಲೈಬ್ರರಿ, ಅತ್ಯಂತ ಬೃಹತ್ ಲೈಬ್ರರಿ. ಇದು ಶಾಶ್ವತವಾದ ಕೊಡುಗೆಗಳು ಕ್ಷೇತ್ರದಿಂದ ಆಗಿದೆ. ನಮಗೆ ಸಣ್ಣ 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 ಸಂಗತಿ ಕಾಣ್ತದೆ, ಆ ಗ್ರಂಥಾಲಯವಂತ ಎಂಥ ಬೃಹತ್ ಗಾತ್ರದ್ದು. ಹಾಗಾದ್ರೆ ಒಂದು ಸೂಕ್ಷ್ಮ ಕಡ್ಡಿಯಿಂದ ತೊಡಗಿ ವಿಮಾನದವರೆಗಿನ ಬೃಹತ್ತಿನವರೆಗೆ ಕ್ಷೇತ್ರದ ಅದರ ಉಳಿಸುವಿಕೆಯಲ್ಲಿ, ಅದರನ್ನು ಶಾಶ್ವತಗೊಳಿಸುವಲ್ಲಿ ಕೊಡುಗೆ ಇದೆ.
ಇಂಥದ್ದೇ ಒಂದು ಸನ್ನಿವೇಶ ಸಣ್ಣ ಆದಾಯವುಳ್ಳಂತಹ ಅಥವಾ ಹೆಚ್ಚಿನ ಅನುಕೂಲ ಇಲ್ಲದಿರುವಂತಹ ದೇವಸ್ಥಾನಗಳಲ್ಲಿ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ಅವರು ಇದೇ ರೀತಿಯ ಒಂದು ಅನುಕೂಲಗಳನ್ನು ಪಡ್ಕೊಳ್ಬೇಕು, ದೇವಾಲಯದ ಸಂಸ್ಕೃತಿಯನ್ನ ಜನರಿಗೆ ಕೊಂಡೊಯ್ಯಬೇಕು ಅಂತಂದ್ರೆ ಅವರು ಯಾವ ರೀತಿಯ ಒಂದು ಯೋಜನೆಗಳನ್ನು ಹಮ್ಮಿಕೊಳ್ಬಹುದು?
ಬಹುಶಃ ನಾವು ಒಂದು ಒಗ್ಗಟ್ಟಾಗಬೇಕಾಗತ್ತೆ. ಈಗ ಒಂದು ದೇವಾಲಯಗಳದ್ದೇ ಒಂದು ಸಂಘಟನೆ ಇರಬೇಕಾಗತ್ತೆ ಅಲ್ಲಿ ಇಲ್ಲಿ. ಮತ್ತು ಸರ್ಕಾರ ಯಾವಾಗಲೂ ಅನುದಾನವನ್ನು ಕೊಡುವಾಗ ಅದು ನಮಗೆ ಭಿಕ್ಷುಕರಿಗೆ ಕೊಟ್ಟ ಹಾಗೆ ಅನುದಾನ ಕೊಡುವುದಲ್ಲ, ಸ್ಥಳ ಗೌರವ ನೋಡಿ ಅವರು ಅನುದಾನ ಕೊಡಬೇಕು.
ನಿಜ ನಿಜ
ಹಾಗಾಗಿ ಈಗ ಸರ್ಕಾರದಿಂದ ಸವಲತ್ತು ಅನುದಾನ ದೊರಕುವಂಥದ್ದು ನಮ್ಮ ಭಕ್ತರ ಸಂಘಟನೆಯಿಂದ ದೊರಕುವ ಬಹಳ ಭಕ್ತರ ಸಂಘಟನೆ ಮಾಡಬೇಕು.
ನಿಜ.
ಯಾರು ಕೂಡ ಭಕ್ತರ ಸಂಘಟನೆ ಮಾಡೋದಿಲ್ಲ.
ಹ್ಮ್
ಎಲ್ಲ ಕಡೆ ಏನು ಮಾಡ್ತಾರೆ, ಭಕ್ತರು ಬಂದರೆ ದರ್ಶನ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ, ಏನೋ ಪ್ರಸಾದ ಕೊಟ್ಟು ಕಳಿಸ್ತಾರೆ. ಬದಲಾಗಿ ಸಂಘಟನೆ ಅಂತ ಇದ್ದರೆ ಆಗುತ್ತೆ.
ಹ್ಮ್.
ಈಗ ನಾವು ಶೌರ್ಯ ಅಂತ ಒಂದು ಸಂಘಟನೆ ಮಾಡಿದ್ದೇವೆ.
ಓಹೋ.
ಹಳ್ಳಿಗಳಲ್ಲಿ ಒಂದೊಂದು ಸ್ವಯಂ ಸೇವಾ ಸಂಘ, ಸ್ವಯಂ ಸೇವಕರ ಸಂಘಟನೆ ಮಾಡಿದ್ದೇವೆ.
ಹ್ಮ್.
ಊರಲ್ಲಿ ಸಮಸ್ಯೆ ಬಂದರೆ ಅಲ್ಲಿ ಬೆಂಕಿ ಬಿತ್ತು, ಇಲ್ಲಿ ಯಾರೋ ಕೆರೆಯಲ್ಲಿ ಮುಳುಗಿ ಸತ್ತಿದ್ದಾರೆ, ಅಥವಾ ಇನ್ನೊಂದು ಬಾವಿಯಲ್ಲಿ ಏನು ದಾರಿಯಲ್ಲಿ ಏನೋ ಮರ ಬಿದ್ದಿದೆ, ತಕ್ಷಣ ಅವರು ಹೋಗಿ ಪ್ರತಿಕ್ರಿಯೆ ಕೊಟ್ಟು ಅದನ್ನು ಸರಿಪಡಿಸ್ತಾರೆ.
ಇದು ಎಷ್ಟು ಹಳ್ಳಿಗಳಲ್ಲಿದೆ?
ಸಾಧಾರಣ ನಮ್ಮ ಕರ್ನಾಟಕದ ಎಲ್ಲ ಹಳ್ಳಿಗಳಲ್ಲಿ ಇದೆ.
ಓಹೋ.
ಇದ ಸಂಘಟನೆ ಇದ್ದರೆ ಆ ಊರಲ್ಲಿ ಆ ನಮ್ಮ ಕರೆಗೆ ಹೋಗ್ಕೊಟ್ಟು ತಕ್ಷಣ ಪ್ರತಿಕ್ರಿಯೆ ಕೊಡ್ತಾರೆ ಅವರು.
ಹ್ಮ್. ನಿಜ.